ರಸ್ತೆ ಅಪಘಾತದಲ್ಲಿ ಮೆದುಳು ನಿಷ್ಕ್ರಿಯಗೊಂಡಿದ್ದ ಮಗನ ಅಂಗಾಂಗ ದಾನ ಮಾಡಿ ನೋವಲ್ಲೂ ಪೋಷಕರು ಸಾರ್ಥಕತೆ ಮೆರೆದಿದ್ದಾರೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಬೆಲಗೋಳ ಗ್ರಾಮದಲ್ಲಿ ಡಿಸೆಂಬರ್ ಹದಿಮೂರರಂದು ಕೆಆರ್ಎಸ್ ರಸ್ತೆಯ ಮಂಟಿ ಬಳಿ ಬೈಕ್ಗಳ ನಡುವೆ ಅಪಘಾತವಾಗಿತ್ತು. ಈ ಅಪಘಾತದಲ್ಲಿ ಇಪ್ಪತ್ತೊಂದು ವರ್ಷದ ಯಶವಂತ್ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆಸ್ಪತ್ರೆಯಲ್ಲಿ ವೈದ್ಯರಿಂದ ಮಗನ ಮೆದುಳು ನಿಷ್ಕ್ರಿಯ ಬಗ್ಗೆ ತಿಳಿಸಿದ್ದಾರೆ. ಮಗನ ಅಂಗಾಂಗದಿಂದ ಹಲವರಿಗೆ ಜೀವದಾನದ ಬಗ್ಗೆ ವೈದ್ಯರಿಂದ ಮಾಹಿತಿ ನೀಡಿದ್ದಾರೆ. ಮಗನ ಅಂಗಾಂಗ ದಾನದಿಂದ ಹಲವರ ಜೀವನಕ್ಕೆ ಬೆಳಕಾಗಲು ಪೋಷಕರು ನಿರ್ಧಾರ ಮಾಡಿದ್ದಾರೆ.
ಹೆಸರು ಯಶವಂತ್ ಅಂತ, ಇಪ್ಪತ್ತು ವರ್ಷ. ಅವನು ಇಲ್ಲೇ ಬೆಳಗಿನ ಜಾವ ಡ್ಯೂಟಿಗೆ ಹೋಗ್ಬೇಕಾದ್ರೆ ಮಂಟಿ ಹತ್ರ ಆಕ್ಸಿಡೆಂಟ್ ಆಗಿ ಇಲ್ಲಿ ಸ್ಪಾಟ್ ಆಗಿದ್ದಾನೆ. ಅದರಿಂದ ಅವನಿಗೆ ಅಂಗಾಂಗಗಳನ್ನ ದಾನ ಮಾಡ್ತಾಯಿದ್ದೀವಿ. ಮೈಂಡ್ ಅಪ್ಸೆಟ್ ಆಗಿದ್ದರಿಂದ ಮೈಂಡು ಕೆಲಸ ಮಾಡ್ತಾ ಇರಲಿಲ್ಲ, ಅವನ ಅಂಗಾಂಗಗಳನ್ನ ದಾನ ಮಾಡ್ತಾಯಿದ್ದೀವಿ. ಇತ್ತ ಡಿ ಆರ್ ಎಮ್ ಹಾಸ್ಪಿಟ್ಲಿಂದ ಅಪೋಲೋಗೆ ಶಿಫ್ಟ್ ಆಗೈತೆ. ಅಪೋಲೋದಲ್ಲಿ ಐತೆ ಬಾಡಿ. ಅವರು ಶುಕ್ರವಾರ ಮೂರು ಗಂಟೆಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಬಾಡಿನ. ಅವರು ಒಳ್ಳೇದಾಗಲಿ ಅಂತ ಅವನ ಅಂಗಾಂಗಗಳನ್ನ ದಾನ ಮಾಡ್ತಾಯಿದ್ದೀವಿ. ಅವನ ಅವನ ಜೀವನ ಇಲ್ಲಿ ತನಕ ಮುಗೀತು. ಅದರಿಂದ ಬೇರೆಯವ್ರ ಜೀವನನಾರ ನೋಡ್ಬೋದು, ಅವ್ರು ನಾಲ್ಕು ಜನನಾರ ಒಳ್ಳೇದಾಗಲಿ ಅಂದ್ಬಿಟ್ಟು ಅವ್ನು ದಾನ ಮಾಡ್ತೀವಿ. ದುಃಖದಲ್ಲಿದ್ದಾರೆ, ಅವ್ರು ಮಾತಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇ ಮಾತಾಡ್ತೀನಿ.
ಅಪೋಲೋ ಆಸ್ಪತ್ರೆಯಲ್ಲಿ ಮೃತ ಮಗನ ಹಲವು ಅಂಗಾಂಗಗಳನ್ನ ದಾನ ಮಾಡಿದ್ದಾರೆ. ಮಗನ ಅಂಗಾಂಗದಿಂದ ಹಲವರ ಬಾಳು ಬೆಳಕಾಗಲೆಂದು ಮೃತ ಯಶವಂತ್ ಪೋಷಕರು ಹಾರೈಸಿದ್ದಾರೆ. ಇಂದು ದೇಹದ ಅಂಗಾಂಗ ಪಡೆದ ಬಳಿಕ ನಾಳೆ ಪೋಷಕರಿಗೆ ಯಶವಂತ್ ಮೃತದೇಹ ಹಸ್ತಾಂತರ ಮಾಡಲಾಗುತ್ತದೆ ಎಂದು ತಿಳಿದುಬಂದಿದೆ.